ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು TET ಮತ್ತು CETಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಿದ್ದೆ. ವ್ಲಾಗ್ಗಳನ್ನು ನಾನು ಯಾವ ರೀತಿಯಾಗಿ ಸ್ಟಡಿ ಮಾಡ್ತೀನಿ ಅನ್ನೋದು ವ್ಲಾಗ್ಗಳ ಮೂಲಕ ಅಪ್ಲೋಡ್ ಮಾಡ್ತಿರ್ತೀನಿ. ಕೆಲವೊಂದು ವ್ಯೂವರ್ಸ್ಗಳ ರಿಕ್ವೆಸ್ಟ್ ಮೇರೆಗೆ ನಾನು ಮ್ಯಾಥ್ಸ್ ಒಂದೆರಡು ಡೆಮೋ ಕ್ಲಾಸ್ ಕೊಟ್ಟೀನಿ. ಅದು ಎಲ್ಲರೂ ಇಷ್ಟಪಟ್ಟಾರ. ಇನ್ನೂ ನೀವು ನೋಡಬೇಕು ಅಂತಂದ್ರೆ, ಡೆಮೋ ಕ್ಲಾಸ್ಗಳನ್ನು ನೋಡಬೇಕು ಅಂದ್ರೆ ಮೇಲ್ಗಡೆ ಐಕಾರ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಮತ್ತು ವಿಡಿಯೋ ಎಂಡಲ್ಲೂ ಕೂಡ ಕೊಟ್ಟಿರ್ತೀನಿ ವಿಡಿಯೋ ಲಿಂಕನ್ನು. ಈ ವಿಡಿಯೋ ಎಂಡಲ್ಲಿ ಅಲ್ಲಿನೂ ಕೂಡ ನೀವು ನೋಡ್ಬೋದು. ಇವತ್ತು EVSನೂ ಕೂಡ ಸ್ಟಾರ್ಟ್ ಮಾಡಿರಿ ಅಂಥೇಳಿ ಭಾಳಷ್ಟು ಜನ ಹೇಳಿದರು. 6ನೇ ಕ್ಲಾಸಿಂದ ಸ್ಟಾರ್ಟ್ ಮಾಡಂದರು. ಆದರೆ 5ನೇ ಕ್ಲಾಸ್ನಲ್ಲೂ ಕೂಡ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅದಾವು, ನೀವು ಓದ್ಕೋಬೋದು. ಆದ್ರೆ ನನಗೂ ಹೆಲ್ಪ್ ಆಗ್ತೈತಿ, ನಿಮಗೂ ಹೆಲ್ಪ್ ಆಗ್ತೈತಿ. ಅದಕ್ಕೋಸ್ಕರ ನಾನು ಓದ್ಕೋತಾನೆ ನಿಮಗೂ ಕೂಡ ಹೇಳ್ಬಿಡ್ತೀನಿ, ಇಬ್ರಿಗೆ ಹೆಲ್ಪ್ ಆಗ್ತದೆ ಅಂಥೇಳಿ 5ನೇ ಕ್ಲಾಸಿಂದನೇ ಸ್ಟಾರ್ಟ್ ಮಾಡೀನಿ. ಮೊದಲನೇ ಪಾಠ ಯಾವುದೈತಿ? ಜೀವ ಪ್ರಪಂಚ ಅಂತ ಐತಿ. 5ನೇ ಕ್ಲಾಸ್ನಲ್ಲಿರುವಂತಹ ಮೊದಲನೇ ಪಾಠ ಜೀವ ಪ್ರಪಂಚ ಅಂತ ಐತಿ. ಯಾವ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅದಾವ ಅವಷ್ಟೇ ನಾನು ಹೇಳ್ಕೊತಾ ಹೋಗ್ತೀನಿ. ಉಳ್ಕಿದೆಲ್ಲ ಅನವಶ್ಯಕವಾಗಿ ನಾವಿಲ್ಲಿ ಚರ್ಚೆ ಮಾಡೋದು ಬೇಡ. ಅದಕ್ಕೋಸ್ಕರ ಯಾವ್ಯಾವ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅದಾವ ಆಲ್ರೆಡಿ ಒಂದು ಪರಿಸರ ಅಧ್ಯಯನದ್ದು 1 to 5th ಲೆಸನ್ದು ಮತ್ತು 6th 10th ಲೆಸನ್ವರೆಗೂ ಎರಡು ವಿಡಿಯೋಸ್ಗಳನ್ನು ಮಾಡಿ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ಯಾವುದಾವು ಆಲ್ರೆಡಿ ನಿಮ್ಗೆ ವಿಡಿಯೋ ಮಾಡಿ ಹಾಕೀನಿ ನೋಡಿರಿ, ಅಲ್ಲಿನೂ ನೀವು ನೋಡ್ಕೋಬೋದು. ಇಲ್ಲಿ ಸೋಮಾರಿ ಸೋಮಣ್ಣ ಅಂಥೇಳಿ ಚಿಕ್ಕ ಮಕ್ಕಳಿಗೆ ಒಂದು ಕತೆ ಐತಿ, ಅದನ್ನೆಲ್ಲ ನಾವು ಓದೋದು ಬೇಡ. ಇದನ್ನು ಸ್ವಲ್ಪ ಕೆಲವೊಬ್ರಿಗೆ ಗೊತ್ತಿರ್ತೈತಿ, ಕೆಲವೊಬ್ರಿಗೆ ಗೊತ್ತಿರಲ್ಲ, ನೋಡ್ಕೊರಿ. ಹುರಿಯದ ಶೇಂಗಾದಲ್ಲಿ ಸಸಿಯಾಗಲು ಬೇಕಾದ ಲಕ್ಷಣಗಳಿರುತ್ತವೆ. ಅಂದ್ರೆ ಫ್ರೈ ಮಾಡಲಾರ್ದೆ ಡ್ರೈ ರೋಸ್ಟ್ ಮಾಡ್ತೀವಲ್ಲ ಅಂಥ ಶೇಂಗಾದಲ್ಲಿ ಸಸಿಯಾಗಲು ಡ್ರೈ ರೋಸ್ಟ್ ಮಾಡಲಾರ್ದೆ ಇರುವಂತಹ ಶೇಂಗಾದಲ್ಲಿ, ಹುರಿಯದೇ ಇರುವಂತಹ ಶೇಂಗಾದಲ್ಲಿ, ಹಸಿ ಶೇಂಗಾ ಒಳಗೆ ಸಸಿಯಾಗಲು ಬೇಕಾದಂತಹ ಲಕ್ಷಣಗಳಿರುತ್ತವೆ. ಅದನ್ನು ಜೈವಿಕ ಅಂಶ ಎನ್ನಲಾಗುತ್ತದೆ. ಹುರಿದ ಶೇಂಗಾದಲ್ಲಿ ಸಸಿಯಾಗಲು ಬೇಕಾದ ಜೈವಿಕ ಅಂಶ ನಾಶವಾಗುತ್ತದೆ. ಅಂದ್ರೆ ಇದರಿಂದ ಏನು ಗೊತ್ತಾಕೈತೆ ನಮಗೆ, ಯಾವುದೇ ಪದಾರ್ಥವನ್ನು ಹುರಿಯೋದ್ರಿಂದ ಅದರಲ್ಲಿರುವಂತಹ ಜೈವಿಕ ಅಂಶ ನಾಶವಾಗುತ್ತದೆ ಅಂತ ಗೊತ್ತಾಗ್ತೈತಿ. ಅದನ್ನು ಜೈವಿಕ ಸ್ಥಿತಿ ಎನ್ನುತ್ತಾರೆ.
ಪರಿಸ್ಥಿತಿಯಲ್ಲಿ ಜೈವಿಕ ಲಕ್ಷಣ ಹೊಂದಿರುವ ಜೀವಿಗಳು ಮತ್ತು ಪರಿಸರದಲ್ಲಿ ಜೈವಿಕ ಲಕ್ಷಣ ಹೊಂದಿರುವ ಜೀವಿಗಳು ಮತ್ತು ಜೈವಿಕ ಲಕ್ಷಣ ಇಲ್ಲದ ನಿರ್ಜೀವಿಗಳು ಕಂಡುಬರುತ್ತವೆ. ಇದೊಂದು ಪ್ಯಾರ ಇಂಪಾರ್ಟೆಂಟ್ ಆಗ್ತೈತೆ ನಮಗೆ. ಅಂದ್ರೆ ಫ್ರೈ ಮಾಡೋದ್ರಿಂದ ಅಥವಾ ಯಾವುದೇ ಪದಾರ್ಥ ನಾವು ಬಿಸಿ ಮಾಡೋದ್ರಿಂದ ಅದರಲ್ಲಿರುವಂತಹ ಜೈವಿಕ ಅಂಶ ನಾಶವಾಗುತ್ತದೆ ಅನ್ನೋದನ್ನು ತಿಳ್ಕೊಬೇಕು. ಮತ್ತು ಅದು ಬೆಳೆಯಲಿಕ್ಕೆ ಅದರಲ್ಲಿ ಯಾವುದೇ ಅಂಶಗಳು ಇರೋದಿಲ್ಲ. ಸಸಿಯಾಗಿ ನೆಡಬೇಕಂದ್ರೆ ಅದು ಹೆಂಗಿರಬೇಕು? ಹಸಿ ಶೇಂಗಾ ಅಥವಾ ಹಸಿ ಪದಾರ್ಥಗಳೇ ಇರಬೇಕು. ಅದನ್ನು ಹುರಿದಿರಬಾರ್ದು ಅಥವಾ ಬೇಯಿಸಿರಬಾರ್ದು. ಈ ಪಾಯಿಂಟನ್ನು ನಾವು ತಿಳ್ಕೊಬೇಕು. ನೆಕ್ಸ್ಟ್ ಇಲ್ಲಿ ಜೀವಿಗಳ ಲಕ್ಷಣಗಳದಾವು, ಎಲ್ಲ ಗೊತ್ತಿರ್ತಾವು, ಇನ್ನೊಂದು ಸರ್ತಿ ನೋಡ್ಕೊಂಬಿಡೋಣ. ಮೊದಲನೇ ಲಕ್ಷಣ, ಜೀವಿಗಳು ಜೀವಕೋಶಗಳಿಂದಾಗಿವೆ. ಜೀವಿಗಳು ಜೀವಕೋಶಗಳಿಂದಾಗಿವೆ. ಇದನ್ನೇನು ಓದ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮುಂದಿನ ಪಾಠದೊಳಗೆ ಇನ್ನೂ ಡಿಟೇಲ್ ಆಗಿ ಬರ್ತೈತಿ ಜೀವಕೋಶಗಳ ಬಗ್ಗೆ, ಅಲ್ಲಿ ನಾವು ತಿಳ್ಕೊಳ್ಳೋಣ. ನೆಕ್ಸ್ಟ್, ಜೀವಕೋಶಗಳು ಉಸಿರಾಡುತ್ತವೆ. ಜೀವಕೋಶಗಳು ಉಸಿರಾಡುತ್ತವೆ. ಜೀವಿಗಳು ಉಸಿರಾಡುವಾಗ ವಾಯುವಿನಲ್ಲಿನ ಆಕ್ಸಿಜನ್ ಅನಿಲವನ್ನು ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡನ್ನು ಬಿಡುತ್ತವೆ. ಸಸ್ಯಗಳು ಕೂಡ ಉಸಿರಾಟಕ್ಕಾಗಿ ಆಕ್ಸಿಜನ್ ಅನಿಲವನ್ನು ಅವಲಂಬಿಸಿವೆ. ಸಾಮಾನ್ಯವಾಗಿ ಸಸ್ಯಗಳು ಎಲೆಗಳ ತಳಭಾಗದಲ್ಲಿರುವ ಪತ್ರರಂಧ್ರಗಳ ಮೂಲಕ ಉಸಿರಾಡುತ್ತವೆ. ಇದನ್ನು ನೀವು ಪಾಯಿಂಟ್ ಮಾಡ್ಕೋರಿ. ಸಸ್ಯಗಳು ಕೂಡ ಉಸಿರಾಟಕ್ಕಾಗಿ ಆಕ್ಸಿಜನ್ ಅನಿಲವನ್ನು ಅವಲಂಬಿಸಿವೆ. ಸಾಮಾನ್ಯವಾಗಿ ಸಸ್ಯಗಳು ಎಲೆಗಳ ತಳಭಾಗದಲ್ಲಿರುವ ಪತ್ರರಂಧ್ರಗಳ ಅಥವಾ ಅದಕ್ಕೆ ಪತ್ರರಂಧ್ರಕ್ಕೆ ಇನ್ನೊಂದು ಇಂಗ್ಲೀಷ್ನಾಗ ಏನಂತೀವಿ, ಸ್ಟೊಮ್ಯಾಟೊ ಅಂತೀವಿ. ನಾವು ಈಗ ಇಂಗ್ಲೀಷ್ನಲ್ಲೂ ಕೂಡ ಪದಗಳನ್ನು ನಾವು ತಿಳ್ಕೊಳ್ಳೇಬೇಕು. ಅವುಗಳನ್ನು ಕೂಡ ಕೊಟ್ಟಿರ್ತಾರೆ TET ಮತ್ತು CET question paper ಒಳಗೆ. ಅದಕ್ಕೋಸ್ಕರ ಆಕ್ಸಿಜನ್ ಅನಿಲ ಸಹಾಯದಿಂದ ಆಹಾರದಲ್ಲಿರುವ ಶಕ್ತಿಯು ಜೀವಿಗಳ ದೇಹಕ್ಕೆ ದೊರೆಯುತ್ತದೆ. ಆಕ್ಸಿಜನ್ ಅನಿಲದ ಸಹಾಯದಿಂದ ಆಹಾರದಲ್ಲಿರುವ ಶಕ್ತಿಯು ಜೀವಿಗಳ ದೇಹಕ್ಕೆ ದೊರೆಯುತ್ತದೆ. ಇದು ಕೂಡ ಇಂಪಾರ್ಟೆಂಟ್ ಆಗ್ತೈತಿ. ಮತ್ತು ಜೀವಿಗಳು, ಥರ್ಡ್ ಲಕ್ಷಣ, ಜೀವಿಗಳು ಆಹಾರವನ್ನು ಸೇವಿಸುತ್ತವೆ. ಆಹಾರವನ್ನು ಸೇವಿಸುವುದರಿಂದನೇ ಎಲ್ಲ ಜೀವಿಗಳು ಕೂಡ ಶಕ್ತಿ ಬರ್ತೈತಿ. ಮತ್ತು ಇಲ್ಲೊಂದಿಷ್ಟು ಸ್ವಪೋಷಕಗಳು ಮತ್ತು ಪರಪೋಷಕಗಳ ಬಗ್ಗೆ ಐತಿ. ಸಸ್ಯಗಳ ಆಹಾರ. ಸಸ್ಯದ ಪ್ರತಿಯೊಂದು ಭಾಗವೂ ಒಂದಲ್ಲ ಒಂದು ಚಟುವಟಿಕೆ ಮಾಡುತ್ತಿರುತ್ತದೆ. ಅದಕ್ಕೂ ಆಹಾರ ಬೇಕಲ್ಲವೇ? ಸಸ್ಯಕ್ಕೆ ಆಹಾರ ಹೇಗೆ ದೊರೆಯುತ್ತದೆ ಯೋಚಿಸು. ಹೌದು, ಹಸಿರು ಸಸ್ಯಗಳು ತಮಗೆ ಬೇಕಾದ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ. ಹಾಗಾಗಿ ಹಸಿರು ಸಸ್ಯಗಳನ್ನು ಸ್ವಪೋಷಕಗಳು ಎನ್ನುವರು. ಹಸಿರು ಸಸ್ಯಗಳನ್ನು ಏನಂತೀವಿ? ಸ್ವಪೋಷಕಗಳು ಅಂತೀವಿ. ಸಸ್ಯದ ಆಹಾರ ತಯಾರಿಕೆ ಬಗ್ಗೆ ಇಲ್ಲಿ ಕೊಟ್ಟಾರ. ಇನ್ನೂ ಡೀಟೇಲ್ ಆಗಿ ನೀವು ಮುಂದಿನ ಕ್ಲಾಸ್ದಲ್ಲೂ ಕೂಡ ನೋಡ್ಬೋದು. ಚಿತ್ರವನ್ನು ಗಮನಿಸಿ.
ಸಸ್ಯಗಳು ಯಾವ ರೀತಿ ಆಹಾರ ತಯಾರಿಸ್ಕೋತಾವಂತ ಹೇಳಿ ನಾವು ನೆಕ್ಸ್ಟ್ ಕ್ಲಾಸ್ನಲ್ಲಿ ಡಿಟೇಲಾಗಿ ನೋಡ್ಕೊಳ್ಳೋಣ. ಸಸ್ಯಗಳ ಬೇರುಗಳ ಮೂಲಕ ನೀರು, ಖನಿಜ ಲವಣಗಳನ್ನು ಹೇರ್ಕೋತಾವು ಮತ್ತು ಪತ್ರಹರಿತು, ಎಲೆಗಳಲ್ಲಿರುವಂತಹ ಪತ್ರಹರಿತು ಮತ್ತು ಸೂರ್ಯನ ಶಕ್ತಿಯನ್ನು ಬಳಸ್ಕೊಂಡು, ವಾಯುದಲ್ಲಿರುವ ಕಾರ್ಬನ್ ಡೈಆಕ್ಸೈಡನ್ನು ಬಳಸ್ಕೊಂಡು ತಮ್ಮ ಆಹಾರವನ್ನು ತಯಾರಿಸ್ಕೋತಾವು. ಈ ಕ್ರಿಯೆಗೆ ನಾವು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಅಂತ ಕರಿತೀವಿ. ಇದನ್ನು ನೆಕ್ಸ್ಟ್ ಲೆಸನ್ ಒಳಗೆ ನೋಡೋಣ. ಇಲ್ಲಾಂದರೆ ಇಲ್ಲಿನೂ ಕೊಟ್ಟಾರ ನೋಡ್ರಿ. ಸಸ್ಯಗಳು ಸೂರ್ಯನ ಬೆಳಕಿನ ಶಕ್ತಿ, ವಾಯುವಿನಲ್ಲಿನ ಕಾರ್ಬನ್ ಡೈಆಕ್ಸೈಡ, ಮಣ್ಣಿನಲ್ಲಿರುವ ನೀರು, ಖನಿಜ ಲವಣಾಂಶಗಳನ್ನು ಬೇರುಗಳ ಮೂಲಕ ಹೀರಿ ಎಲೆಯಲ್ಲಿನ ಪತ್ರಹರಿತಿನ ಸಹಾಯದಿಂದ ಆಹಾರ ತಯಾರಿಸುತ್ತದೆ. ಇದನ್ನು ದ್ವಿತೀಯ ಸಂಶ್ಲೇಷಣೆ ಎನ್ನುವರು. ಇದು ನಮಗೆ ಗೊತ್ತಿರಬೇಕು. ಅಂದ್ರೆ ಆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಒಳಗೆ ಯಾವ್ಯಾವು ಬೇಕಾಗ್ತಾವ ಅನ್ನೋದು ಕೇಳ್ತಾರೆ. ಸೂರ್ಯನಿಂದ ಬೆಳಕಿನ ಶಕ್ತಿ ಬೇಕು, ವಾಯುವಿನಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ ಬೇಕು, ಮಣ್ಣಿನಲ್ಲಿರುವ ನೀರು ಮತ್ತು ಖನಿಜದ ಲವಣಾಂಶಗಳು ಬೇಕು ಮತ್ತು ಬೇರುಗಳ ಮೂಲಕ ಹೀರಿ ಮಣ್ಣಿನಲ್ಲಿರುವ ನೀರು, ಖನಿಜ ಲವಣಾಂಶಗಳು ಬೇರಿನ ಮೂಲಕ ಹೀರ್ಕೋತಾವು ಮತ್ತು ಎಲೆಯಲ್ಲಿನ ಪತ್ರಹರಿತು ಬೇಕಾಗ್ತೈತಿ. ಸಸ್ಯದ ಆಹಾರ ತಯಾರಿಕೆಯಲ್ಲಿ ಗ್ಲೂಕೋಸ್ ತಯಾರಾಗುತ್ತದೆ ಹಾಗೂ ಆಕ್ಸಿಜನ್ ಬಿಡುಗಡೆಯಾಗುತ್ತದೆ. ಜೀವಿಗಳಿಗೆ ಇವೆರಡರ ಉಪಯೋಗವನ್ನು ಸಸ್ಯದ ಆಹಾರ ತಯಾರಿಕೆಯಲ್ಲಿ ಗ್ಲೂಕೋಸ್ ತಯಾರಾಗ್ತೈತಿ ಹಾಗೂ ಆಕ್ಸಿಜನ್ ಬಿಡುಗಡೆ ಆಗ್ತೈತಿ. ಈ ಎಲ್ಲ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯ ಮೂಲಕ ಸಸ್ಯಗಳಲ್ಲಿ ಆಹಾರ ತಯಾರಿಕೆಯಲ್ಲಿ ಗ್ಲೂಕೋಸ್ ತಯಾರಾಗಿ ಆಕ್ಸಿಜನ್ ಹೊರಗಡೆ ಬಿಡುಗಡೆ ಆಗ್ತದೆ. ಇಲ್ಲೊಂದಿಷ್ಟು ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ ನೋಡ್ರಿ, ನಾನು ನಿಮಗೆ ಕೊಟ್ಟಿದ್ದೆ ಪರಿಸರ ಅಧ್ಯಯನ. ಕೆಲವೊಂದಿಷ್ಟು ಕೀಟಹಾರಿ ಸಸ್ಯಗಳನ್ನು ಕೊಟ್ಟಿದ್ದೆ. ಇದರಲ್ಲಿರುವಂಥದ್ದೇ ಅವು ಡ್ರಾಸಿರಾ ನೆಫೆಂತಿಸ್ ಮತ್ತು ಯೂಟ್ರಿಕ್ಯುಲೇರಿಯಾ ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಂಡರೂ ಕೂಡ ನೈಟ್ರೋಜನ್ಗಾಗಿ ಕೀಟಗಳನ್ನು ಅವಲಂಬಿಸಿವೆ. ಇವು ನೈಟ್ರೋಜನ್ ತಮ್ಮ ಆಹಾರಕ್ಕಾಗಿ ನೈಟ್ರೋಜನ್, ತಮ್ಮ ದೇಹಕ್ಕಾಗಿ ನೈಟ್ರೋಜನ್ ಬೇಕಾಗಿದ್ದಕ್ಕೆ ಅವೇನು ಮಾಡ್ತಾವು, ತಮ್ಮ ಸುತ್ತಮುತ್ತಲು ಓಡಾಡ್ತಿರುವಂತಹ ಕೀಟಹಾರಿ ಸಸ್ಯ ಇದು ಕೀಟಗಳನ್ನು ತಗೊತಾವವು. ಇವುಗಳನ್ನು ಕೀಟಹಾರಿ ಸಸ್ಯಗಳು ಎನ್ನುತ್ತಾರೆ. ಎದ್ರ ಸಲುವಾಗಿ ಜಕ್ಕೋತಾವವು ಕೀಟಗಳನ್ನು? ನೈಟ್ರೋಜನ್ ಸಲುವಾಗಿ. ಇದನ್ನು ನಾವು ನೆನ್ಪಿಟ್ಕೋಬೇಕು. ಡ್ರಾಸಿರಾ ನೆಫೆಂತಿಸ್ ಮತ್ತು ಯೂಟ್ರಿಕ್ಯುಲೇರಿಯಾ ಸಸ್ಯಗಳು. ಮತ್ತು ಇನ್ನೂ ಯಾವಾದರೂ ನಿಮಗೆ ಕೀಟಹಾರಿಗೆ ಸಸ್ಯಗಳ ಬಗ್ಗೆ ಮಾಹಿತಿ ಇತ್ತಂದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ನನಗೂ ಕೂಡ ಹೆಲ್ಪ್ ಆಗ್ತೈತಿ ಮತ್ತು ಬೇರೆಯವ್ರಿಗೆ ಕೂಡ ಹೆಲ್ಪ್ ಆಗ್ತೈತಿ. ಪ್ರಾಣಿಗಳ ಆಹಾರ. ಪ್ರಾಣಿಗಳೇನು ನಾವೆಲ್ಲ ಯಾರು ಪರಪೋಷಕಗಳು. ಯಾಕಂದ್ರೆ ಸಸ್ಯಗಳನ್ನು ತಿಂತೀವಿ, ಸಸ್ಯಾಹಾರಿಗಳು ಸಸ್ಯಗಳನ್ನು ತಿಂತೀವಿ. ಮತ್ತು ಮಾಂಸಾಹಾರಿ ಪ್ರಾಣಿಗಳಾದ ನಾವು ಮನುಷ್ಯರು ಕೂಡ ಮಾಂಸಾಹಾರಿ ಪ್ರಾಣಿಗಳದೀವಿ.
ಮಾಂಸಗಳನ್ನು ತಿಂತಾರೆ. ಅದರ ಜೊತೆಗೆ ಮಿಶ್ರಾಹಾರಿ, ಸಸ್ಯಗಳನ್ನು ತಿನ್ನೋರು ಮತ್ತು ಪ್ರಾಣಿಗಳ ಎರಡನ್ನೂ ತಿನ್ನೋರು ಕೂಡ ಅದಾರ. ಇವು ಮೂರು ಎಲ್ಲ ನಮಗೆ ಗೊತ್ತದಾವು, ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ. ಮತ್ತು ನಾಲ್ಕನೇ ಲಕ್ಷಣ ನೋಡ್ರಿ, ಜೀವಿಗಳ ನಾಲ್ಕನೇ ಲಕ್ಷಣ ಜೀವಿಗಳು ಬೆಳೆಯುತ್ತವೆ. ಇದ್ರ ಬಗ್ಗೆನೂ ನಮಗೆಲ್ಲ ಗೊತ್ತಿರ್ತೈತಿ. ನೆಕ್ಸ್ಟ್, ಜೀವಿಗಳು ಚಲಿಸುತ್ತವೆ. ಎಲ್ಲ ಜೀವಿಗಳು ಕೂಡ ಚಲಿಸ್ತಾವು. ಮತ್ತು ಎಲ್ಲ ಯಾವ್ಯಾವ ಪ್ರಾಣಿಗಳು ಚಲನೆಗಾಗಿ ಏನನ್ನು ಬಳಸ್ತಾವು ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗ್ತಾವು. ಅವುಗಳನ್ನು ಕೂಡ ನೀವು ಕಲೆಕ್ಟ್ ಮಾಡ್ಕೊರಿ. ಮನುಷ್ಯ ಕಾಲು, ಕಾಂಗ್ರೂ ಕೂಡ ಕಾಲು, ಈ ರೀತಿಯಾಗಿ ಯಾವ್ಯಾವ ಪ್ರಾಣಿಗಳು ಯಾವ ಅಂಗವನ್ನು ಬಳಸ್ತಾವು ಅದು ಇಂಪಾರ್ಟೆಂಟ್ ಆಗ್ತೈತಿ. ಪ್ರಾಣಿಗಳಿಗೆ ಚಲನಾಂಗಗಳಿದ್ದಂತೆ ಎಲ್ಲ ಜೀವಿಗಳು ಕೂಡ ಚಲಿಸಂಗಿಲ್ಲ, ಆದರೆ ಬೆಳವಣಿಗೆ ಆಗುವುದನ್ನೇ ನಾವು ಸಸ್ಯಗಳಲ್ಲಿ ಚಲನೆ ಅಂತೀವಿ. ಪ್ರಾಣಿಗಳಿಗೆ ಚಲನಾಂಗಗಳಿದ್ದಂತೆ ಸಸ್ಯಗಳಿಗೆ ಇಲ್ಲ. ಸಸ್ಯಗಳ ಬೇರನ್ನು ಮಣ್ಣು ಹಿಡಿದಿಟ್ಟುಕೊಂಡಿರುವುದರಿಂದ ಅವುಗಳು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಚಲಿಸಲು ಸಾಧ್ಯವಾಗುವುದಿಲ್ಲ. ಆದರೂ ಸಸ್ಯಗಳಲ್ಲಿ ಕೆಳಗಿನ ಚಲನೆಯನ್ನು ಗಮನಿಸಬಹುದು. ಬೇರು ಭೂಮಿಯಲ್ಲಿ ನೀರಿರುವ ಕಡೆಗೆ ಬೆಳೆಯುತ್ತದೆ. ಬೇರು ಎಷ್ಟೆಷ್ಟೋ ದೂರದವರೆಗೂ ಬೆಳೆದಿರ್ತದೆ ಭೂಮಿ ಒಳಗೆ. ನೀವು ನೋಡಿರ್ಬೋದು, ದೊಡ್ಡ ದೊಡ್ಡ ಗಿಡ ಮರದೊಳಗೆ ಬೇರು ಎಲ್ಲೆಲ್ಲೋ ಹರಡಿರ್ತೈತಿ. ಒಂದೊಂದು ಗಿಡದ ಬೇರು ಎಷ್ಟೆಷ್ಟೋ ಮೀಟ್ರ್ ದೂರದವರೆಗೂ ಇರ್ತೈತಿ. ಸೂರ್ಯಕಾಂತಿ ಸಸ್ಯವು ಸೂರ್ಯನ ಕಡೆಗೆ ಮುಖ ಮಾಡುವುದು. ಇವೆಲ್ಲ ಕೂಡ ಚಲನೆಗೆ ಆ ಉದಾಹರಣೆಗಳು, ಸಸ್ಯಗಳ ಚಲನೆಗೆ ಉದಾಹರಣೆಗಳಾಗ್ಯವು. ನೆಕ್ಸ್ಟ್, ಜೀವಿಗಳು ವಿಸರ್ಜನೆ ಮಾಡುತ್ತವೆ. ಜೀವಿಗಳ ದೇಹದಲ್ಲಿ ಅನೇಕ ಚಟುವಟಿಕೆಗಳು ನಡೆಯುತ್ತವೆ. ಇದರಿಂದಾಗಿ ದೇಹಕ್ಕೆ ಬೇಡವಾದ ವಸ್ತುಗಳು ಸಹ ಉತ್ಪತ್ತಿಯಾಗುತ್ತವೆ. ಇವುಗಳನ್ನು ದೇಹದಿಂದ ಹೊರಹಾಕಲೇಬೇಕು, ಇಲ್ಲದಿದ್ದರೆ ದೇಹಕ್ಕೆ ತೊಂದರೆಯಾಗುತ್ತದೆ. ಕಾರ್ಬನ್ ಡೈಆಕ್ಸೈಡ್, ಬೆವರು, ಮಲ, ಮೂತ್ರದ ರೂಪದಲ್ಲಿ ಪ್ರಾಣಿಗಳು ಬೇಡವಾದ ವಸ್ತುಗಳನ್ನು ಹೊರಹಾಕುತ್ತವೆ. ಅದಕ್ಕಾಗಿ ವಿಶೇಷ ಅಂಗಗಳಿವೆ. ಈ ಕಾರ್ಬನ್ ನಮಗೆ ಬೇಡ, ದೇಹದಲ್ಲಿ ಬೇಡವಾದಂತಹ ವಸ್ತುಗಳನ್ನು ಹೊರಗೆ ಹಾಕಕ್ಕೆ ವಿಶೇಷ ಅಂಗಗಳದಾವು. ಸಸ್ಯಗಳು ಕೂಡ ಉಸಿರಾಟ ಕ್ರಿಯೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅನಿಲವನ್ನು ಹೊರಹಾಕುತ್ತವೆ. ಒಣಗಿದ ಎಲೆ, ಕಾಂಡ, ಕೊಳೆತ ಭಾಗಗಳು ಸಸ್ಯಗಳಿಂದ ಕಳಚಿಕೊಳ್ಳುತ್ತವೆ. ಮನುಷ್ಯರಲ್ಲಿ ಮತ್ತು ಪ್ರಾಣಿಗಳಲ್ಲಿ ಯಾವ ರೀತಿಯಾಗಿ ವಿಸರ್ಜನೆ ನಡೀತೈತಿ, ಅದೇ ರೀತಿಯಾಗಿ ಸಸ್ಯಗಳಲ್ಲೂ ಕೂಡ ಒಣಗಿದ ಎಲೆಗಳು ಉದುರ್ತಾವು, ಕಾಂಡಗಳು ಒಣಗಿ ಹೋಗ್ತಾವು, ಕೊಳೆತ ಭಾಗಗಳು ಸಸ್ಯಗಳಿಂದ ಕಳಚಿ ಹೋಗ್ತಾವು. ಹೆಚ್ಚಾದ ನೀರನ್ನು ಸಸ್ಯಗಳು ಎಲೆಗಳ ರೂಪದಲ್ಲಿ ಹೊರಹಾಕುತ್ತವೆ. ಈಗ ಮುಂಜಾನೆ ಎದ್ದ ತಕ್ಷಣ ಎಲೆಗಳ ಮೇಲೆ ಇಬ್ಬನಿ ಥರ ಇರ್ತೈತಿ, ಅದೇ ಸಸ್ಯಗಳಲ್ಲಾಗುವ ವಿಸರ್ಜನೆ, ಹೆಚ್ಚಿನ ನೀರನ್ನು ಹೊರಹಾಕ್ತಾವು.
ಜೀವಿಗಳು ಸಂತಾನೋತ್ಪತ್ತಿ ಮಾಡುತ್ತವೆ. ಚಿತ್ರದಲ್ಲಿ ಪ್ರತಿಯೊಂದು ಜೀವಿ ಹಾಗೂ ಅದರ ಮರಿ ಇರುವುದನ್ನು ಗಮನಿಸು. ಪ್ರತಿಯೊಂದು ಜೀವಿಯ ಮರಿಗಳು ನಮ್ಮ ಜನ್ಮ ನೀಡಿದ ಆ ಜೀವಿಗಳನ್ನು ಹೋಲುತ್ತವೆ. ಹೀಗೆ ಜೀವಿಯೊಂದು ತನ್ನನ್ನೇ ಹೋಲುವ ಮರಿ ಜೀವಿಗಳಿಗೆ ಜನ್ಮ ನೀಡುವುದನ್ನು ಸಂತಾನೋತ್ಪತ್ತಿ ಎನ್ನುವರು. ಎಲ್ಲ ಜೀವಿಗಳು ಕೂಡ ಸಂತಾನೋತ್ಪತ್ತಿ ಮಾಡ್ತವೆ. ಸಸ್ಯಗಳು ಬೀಜಗಳ ಮೂಲಕ ಮತ್ತು ಕಾಂಡದ ಮೂಲಕ ಸಂತಾನೋತ್ಪತ್ತಿ ಮಾಡ್ತವು. ಇದು ಸಸ್ಯದ ಜೀವನ ಕ್ರಮ ನೋಡ್ರಿ, ಯಾವ ರೀತಿ ಸಸ್ಯ, ಹೂವು, ಕಾಯಿ, ಹಣ್ಣು ಮತ್ತು ಬೀಜ, ಕಾಂಡದ ಗಿಣ್ಣು ಮತ್ತು ಸಸ್ಯ, ಬೀಜ ಮತ್ತು ಕಾಂಡದ ಗಿಣ್ಣಿನ ಮೂಲಕ ಮತ್ತು ಹೊಸ ಸಸ್ಯಗಳು ಹುಟ್ಕೋತಾವೆ. ಈ ರೀತಿ ಸರ್ಕಲ್ ಇರ್ತೈತಿ. ಇದು ಇಂಪಾರ್ಟೆಂಟ್ ಆಗ್ಬೋದು, ಒಂದು ಸರ್ತಿ ನೋಡ್ಕೊಂಬಿಡ್ರಿ. ಮೊದಲಿಗೆ ಸಸ್ಯದಿಂದ ಸ್ಟಾರ್ಟ್ ಮಾಡಿ, ಇಲ್ಲ ಬೀಜದಿಂದ ಸ್ಟಾರ್ಟ್ ಮಾಡ್ಕೊರಿ. ಬೀಜ ಅಥವಾ ಯಾವುದಾದ್ರೂ ಗಿಡದ ಕಾಂಡವನ್ನು ಕಟ್ ಮಾಡಿ ನಾವು ತೋರಿಸ್ತೀವಲ್ಲ, ಕಟ್ ಮಾಡಿ ಹಚ್ತೀವಲ್ಲ, ಅದರಿಂದ ಏನಾಗ್ತೈತಿ, ಸಸ್ಯ ಹುಟ್ಕೋತೈತಿ. ಈಗ ಗುಲಾಬಿ ಗಿಡದ ಕಾಂಡವನ್ನು ಕಟ್ ಮಾಡಿ ಹಚ್ತೀವಿ. ಮತ್ತೀಗ ಮಾವಿನ ಗಿಡ, ಶೇಂಗಾ ಬಿತ್ತೋದು, ಜೋಳ ಬಿತ್ತೋದು, ಇದೆಲ್ಲ ಬೀಜಗಳ ಮೂಲಕ ಮಾಡ್ತೀವಿ. ಅದರಿಂದ ಸಸ್ಯ ಹುಟ್ಟತೈತಿ. ಅದಾದಮೇಲೆ ದೊಡ್ಡ ದೊಡ್ಡ ಮರಗಳು ಕೂಡ ಆಗ್ತಾವು. ಆ ಮರ ಮತ್ತು ಸಸ್ಯಗಳಲ್ಲಿ ಹೂಗಳಾಗ್ತಾವು. ಆಮೇಲೆ ಹೂ ಹೋಗಿ ಕಾಯಿ ಆಗ್ತೈತಿ, ಕಾಯಿಯಿಂದ ಹಣ್ಣು, ಮತ್ತು ಹಣ್ಣುಗಳಲ್ಲಿರುವಂತಹ ಬೀಜ ಮತ್ತು ಹೊಸ ಸಸ್ಯವನ್ನು ಹುಟ್ಟು ಹಾಕ್ತತೆ. ಈ ರೀತಿಯಾಗಿ ಸಂತಾನೋತ್ಪತ್ತಿ ನಡೀತಿರ್ತೈತಿ. ನೆಕ್ಸ್ಟ್ 8ನೇ ಲಕ್ಷಣ, ಜೀವಿಗಳು ಪ್ರಚೋದನೆಗೆ ಪ್ರತಿಕ್ರಿಯಿಸುತ್ತವೆ. ಕಾಲಿಗೆ ಮುಳ್ಳು ಚುಚ್ಚಿದಾಕ್ಷಣ ತಮಗೆ ನೋವಿನ ಅನುಭವ ಆಗುತ್ತದೆ. ಇದನ್ನು ನಾನು ಹೇಳೋ ಅವಶ್ಯಕತೆ ಇಲ್ಲ, ಎಲ್ಲ ಜೀವಿಗಳು ಪ್ರಚೋದನೆಗೆ ಪ್ರತಿಕ್ರಿಯಿಸುತ್ತವೆ ಅಂಥೇಳಿ. ಇದನ್ನು ಪಾಯಿಂಟ್ ಅಷ್ಟೇ ನೆನ್ಪಿಟ್ಕೋರಿ. ಇಲ್ಲೆಲ್ಲ ಚೇಳಿಂದು ಅದು ಕೊಟ್ಟಾರ ನೋಡ್ರಿ. ಚೇಳಿಗೆ ಸ್ವಲ್ಪ ಟಚ್ ಆಯ್ತಂದ್ರೆ ತನ್ನ ಬಾಲದ ಮೂಲಕ ಹೊಡೆದು ಬಿಡ್ತದೆ ಅದು. ಮತ್ತು ಮುಟ್ಟಿದರೆ ಮುನಿ ಸಸ್ಯವನ್ನು ಮುಟ್ಟಿದ ತಕ್ಷಣ ಅದು ಮುದುಡ್ಕೊಂಡ್ಬಿಡ್ತೈತಿ. ನೆಕ್ಸ್ಟ್ 9ನೇ ಲಕ್ಷಣ, ಜೀವಿಗಳು ಜೀವಿತಾವಧಿಯನ್ನು ಹೊಂದಿವೆ. ಎಲ್ಲ ಪ್ರಾಣಿ ಸಸ್ಯಗಳು ಹುಟ್ಟಿದಾದ್ಮೇಲೆ ಒಂದಿಲ್ಲ ಒಂದು ದಿವಸ ಸಾಯಲೇಬೇಕು, ತಮ್ಮ ಜೀವಿತಾವಧಿಯನ್ನು ಹೊಂದಿರ್ತಾವು. ಒಂದು ಜೀವಿಯ ಜನನ ಮತ್ತು ಮರಣಗಳ ನಡುವಿನ ಅವಧಿಗೆ ಜೀವಿತಾವಧಿ ಅಂತಾರೆ. ಇವು ಇಂಪಾರ್ಟೆಂಟ್ ಆಗ್ತಾವೆ ನೋಡ್ರಿ, ಇದು ಕೇಳಾರ, ಇದನ್ನ ನೆನ್ಪಿಟ್ಕೋರಿ. ಪ್ರಾಣಿಗಳು ಮತ್ತು ಸರಾಸರಿ ಜೀವಿತಾವಧಿ, ಇದು ಆಲ್ರೆಡಿ TET ಒಳಗೆ ಕೇಳ್ಯಾರ. ಹದ್ದಿಂದ ಕೇಳಿದ್ರು, ಹದ್ದಿಂದೇ ಕೇಳಿದ್ರು. ಇದು ಇಂಪಾರ್ಟೆಂಟ್ ಆಗ್ತೈತಿ, ನೆನ್ಪಿಟ್ಕೊಂಬಿಡ್ರಿ. ಇದನ್ನು ಈಗ ಯಾವ್ಯಾವ ನಾ ಪಾಯಿಂಟ್ಸ್ ಹೇಳಿರ್ತೀನಲ್ಲ, ಇಂಪಾರ್ಟೆಂಟ್ ಪಾಯಿಂಟ್ಸ್, ಅವಿಷ್ಟು ನೀವು ಬರ್ಕೊತ ಹೋಗ್ರಿ. 6th ಕ್ಲಾಸಿಂದು ಕೂಡ ಭಾಳ ಇಂಪಾರ್ಟೆಂಟ್ ಅದಾವು.
ಇದನ್ನು ನೀವು ಈ ಟೇಬಲನ್ನು ಬರ್ಕೊಂಬಿಡ್ರಿ, ಆಯಿತಾ? ನೆಕ್ಸ್ಟ್, ಸಸ್ಯಗಳನ್ನು ಜೀವಿತಾವಧಿಯ ಆಧಾರದ ಮೇಲೆ ಏಕವಾರ್ಷಿಕ ಸಸ್ಯಗಳು, ದ್ವೈವಾರ್ಷಿಕ ಸಸ್ಯಗಳು ಮತ್ತು ಬಹುವಾರ್ಷಿಕ ಸಸ್ಯಗಳು ಎಂದು ವಿಂಗಡಿಸಲಾಗಿದೆ. ಇವುಗಳನ್ನು ಕೆಳಗಿನ ಚಿತ್ರಗಳ ಮೂಲಕ ಅರ್ಥೈಸಿಕೊ. ಈ ಚಿತ್ರದ ಮೂಲಕ ನಾವು ಏಕವಾರ್ಷಿಕ ಸಸ್ಯಗಳು ಯಾವುವು ಅಂತ ಗುರುತಿಸ್ಕೋಬೋದು. ಒಂದು ವರ್ಷ ಅಥವಾ ಒಂದು ಋತುವಿನ ಅವಧಿಯಲ್ಲಿ ಹೂ ಬಿಟ್ಟು ಕಾಯಿಯಾಗಿ ಹಣ್ಣಾದ ಮೇಲೆ ನಾಶವಾಗುವ ಸಸ್ಯಗಳು. ಇವೆಲ್ಲ ಏಕವಾರ್ಷಿಕ ಸಸ್ಯಗಳು. ಒಂದು ಸರ್ತಿ ಹಚ್ಚಿದಾದ್ಮೇಲೆ ಒಂದು ಸರ್ತಿ ಫಲ ಕೊಡ್ತಂದ್ರೆ ನೆಕ್ಸ್ಟ್ ಅದ್ರೊಳಗೆ ಬೆಳೆ ಬರಂಗಿಲ್ಲ. ಒಂದು ಸರ್ತಿ ಜೋಳದ ಬೆಳೆ ಬಂತಂದ್ರೆ ಮತ್ತೊಂದು ಸರ್ತಿ ಅದನ್ನು ಅದ್ರೊಳಗೆ ಬೆಳೆ ಬರಂಗಿಲ್ಲ. ಜೋಳ, ಗೋಧಿ, ಭತ್ತ, ಕುಂಬಳಕಾಯಿ, ತರಕಾರಿಗಳು, ಹತ್ತಿ. ಅದೇ ನಾವು ಮಾವಿನ ಗಿಡದೊಳಗೆ ವರ್ಷ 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 ಅದರಿಂದ ಬೆಳೆಯನ್ನು ತಗೋತೀವಿ, ಫಲಗಳನ್ನು ತಗೋತೀವಿ. ಅವು ಬಹುವಾರ್ಷಿಕ ಸಸ್ಯಗಳು. ಇವು ನೆನ್ಪಿಟ್ಕೋರಿ. ಇನ್ನೂ ಹೆಚ್ಚಿನ ಯಾವ್ಯಾವ ಗಿಡಗಳದಾವು ನೀವು ಕಲೆಕ್ಟ್ ಮಾಡಿಕೊಂಡು ಬರ್ಕೋರಿ. ದ್ವೈವಾರ್ಷಿಕ ಸಸ್ಯಗಳು 2 ವರ್ಷ ಅಥವಾ 2 ಋತುಗಳವರೆಗೆ ಜೀವಿಸುವ ಹೂವು, ಹಣ್ಣು, ಬೀಜಗಳನ್ನು ಉತ್ಪತ್ತಿ ಮಾಡಿ ನಾಶವಾಗುವ ಸಸ್ಯಗಳು ದ್ವೈವಾರ್ಷಿಕ ಸಸ್ಯಗಳು. ಗಜ್ಜರಿ, ಶುಂಠಿ, ಎಲೆಕೋಸು, ಕಬ್ಬು, ಬೀಟ್ರೂಟ್ ಇವೆಲ್ಲವೂ ಕೂಡ ದ್ವೈವಾರ್ಷಿಕ ಸಸ್ಯಗಳು. ಮತ್ತು ಬಹುವಾರ್ಷಿಕ ಸಸ್ಯಗಳು ಹಲವಾರು ವರ್ಷಗಳವರೆಗೆ ಬದುಕಿ ಹೂವು, ಹಣ್ಣು, ಬೀಜಗಳನ್ನು ಉತ್ಪತ್ತಿ ಮಾಡುವ ಸಸ್ಯಗಳು ಯಾವ್ಯಾವು? ಮಾವು, ನಿಂಬೆ, ತೆಂಗು, ಬೇವು, ಹಲಸು, ಅಡಿಕೆ ಇವೆಲ್ಲ ಕೂಡ ಬಹುವಾರ್ಷಿಕ ಸಸ್ಯಗಳು. ಇವು ಬಹುವಾರ್ಷಿಕ ಸಸ್ಯಗಳು ಸ್ವಲ್ಪ ಗೊತ್ತಾಗ್ತಾವು. ದ್ವಿವಾರ್ಷಿಕ ಸಸ್ಯಗಳನ್ನೇ ಸ್ವಲ್ಪ ನೋಡ್ಕೋಬೇಕು. ಎಲೆಕೋಸು, ಶುಂಠಿ, ಗಜ್ಜರಿ, ಕಬ್ಬು, ಬೀಟ್ರೂಟ್ ಇವುಗಳನ್ನೆಲ್ಲ ನೆನ್ಪಿಟ್ಕೋರಿ. ಮತ್ತು ಹೆಚ್ಚಿನದು ಯಾವ್ಯಾವ್ದಾವು ನೀವು ಇದೇ ರೀತಿಯಾಗಿ ಕಲೆಕ್ಟ್ ಮಾಡ್ಬೇಕು ನೀವು. ನೆಕ್ಸ್ಟ್ ನೋಡ್ರಿ, ಏಕದಳ ಧಾನ್ಯಗಳು ಮತ್ತು ದ್ವಿದಳ ಧಾನ್ಯಗಳ ಬಗ್ಗೆ ನಾವು ತಿಳ್ಕೊಬೇಕು. ಏಕದಳ ಧಾನ್ಯ ಸಸ್ಯಗಳ ಬೀಜವು ಒಂದು ಬೀಜದಳವನ್ನು ಹೊಂದಿರುತ್ತದೆ. ಅದರಲ್ಲಿ ಬೀಜ ಎಷ್ಟಿರ್ತತಿ? ಒಂದಿರ್ತದೆ. ಆದ್ರೆ ದ್ವಿದಳ ಧಾನ್ಯದೊಳಗೆ ಅದು ಎರಡು ಪಳಕಾಗಿ ಉಚ್ತಾವ. ಅದು ನಿಮಗೆ ಗೊತ್ತಿರ್ಬೋದು. ಹುರುಳಿ, ಶೇಂಗಾ, ತೊಗರಿ, ಕಡಲೆ, ಉದ್ದು ಇವೆಲ್ಲ ನಾವು ಬೇಳೆಗಳನ್ನು ಮಾಡ್ತೀವಿ. ಬೇಳೆಗಳನ್ನು ಮಾಡಿದಾಗ ಒಂದು ಕಾಳಿನೊಳಗೆ ಎರಡು ಪಾರ್ಟ್ಸ್ಗಳನ್ನು ಮಾಡಿ ನಾವು ಆಹಾರ ಮಾಡೋಕೆ ಅಡಿಗೆಗಾಗಿ ಯೂಸ್ ಮಾಡ್ತೀವಿ. ಕಡಲೆ ಇಂದ ಪುಟಾಣಿ ಮಾಡ್ತೀವಲ್ಲ, ಪುಟಾಣಿ ಏನದ ಅದು ಎರಡು ಪೀಸ್ ಆಗಿರ್ತಾವೆ ಅದ್ರೊಳಗೆ. ಕಡ್ಲಿ ಬ್ಯಾಳಿನೂ, ಕಡ್ಲಿ ಬೇರೆ, ಕಡ್ಲಿ ಬ್ಯಾಳಿ ಬೇರೆ. ಕಡ್ಲಿಯನ್ನು ಒಡೆದು ಕಡ್ಲಿ ಬ್ಯಾಳಿ ಮಾಡಿರ್ತೈತಿ. ಉದ್ದು ಕೂಡ ಅದೇ ರೀತಿಯಾಗಿ. ಇವೆಲ್ಲ ನೀವು ದ್ವಿದಳ ಧಾನ್ಯಗಳು.
ಸಸ್ಯಗಳನ್ನು ಸಂರಕ್ಷಣೆ ಮಾಡುವ ಕ್ರಮಗಳ ಬಗ್ಗೆ ಇದು ಎಲ್ಲ ಸಸ್ಯಗಳು ನಾವೇಕೆ ಸಂರಕ್ಷಿಸಬೇಕು ಎಲ್ಲ ನಮಗೆ ಗೊತ್ತಿದ್ದಿದ್ದೇ ಐತಿ. ಯಾಕೆ ಸಸ್ಯಗಳನ್ನು ನಾವು ಸಂರಕ್ಷಿಸಬೇಕಂತ ಹೇಳಿ ಅದನ್ನೆಲ್ಲ ಜರ ನೋಡ್ಕೊರಿ. ಪ್ರಾಣಿ ಸಂರಕ್ಷಣೆಯ ಮಹತ್ವ ಇದನ್ನು ಓದ್ರಿ. ಬರೀ ನಾವು TET CETಗಾಗಿ ಓದೋದಲ್ಲ, ಸ್ವಲ್ಪ ಈ ರೀತಿಯಾಗಿ ಹೊಸ ಹೊಸ ವಿಷಯಗಳನ್ನು ನಾವು ತಿಳ್ಕೊಬೇಕು. ಪ್ರಾಣಿಗಳನ್ನು ಸಂರಕ್ಷಣೆ ಮಾಡಲಿಲ್ಲ ಅಂದ್ರೆ ನಮಗೆ ಯಾವ ರೀತಿಯಾಗಿ ತೊಂದರೆ ಆಗ್ತಾವೆ ಮುಂದಿನ ದಿನಗಳಲ್ಲಿ ಅನ್ನೋದು ನಮಗೆ ಸ್ವಲ್ಪ ಗೊತ್ತಿರಬೇಕು. ಅದನ್ನು ನೋಡಿಕೊಂಡು ಪ್ರಾಣಿಗಳ ಸಂರಕ್ಷಣೆಯನ್ನು ನಾವು ಮಾಡಬೇಕು. ಇದನ್ನು ಓದ್ಕೊರಿ, ಇದು ಭಾಳ ಇಂಪಾರ್ಟೆಂಟ್ ಐತಿ. ಇದು ನಮ್ಮ ಜೀವನದೊಳಗೆ ಇಂಪಾರ್ಟೆಂಟ್ ಆಗ್ತಾವೆ ಇವು, ಓದ್ರಿ. ನೆಕ್ಸ್ಟ್, ಪ್ರಾಣಿಗಳ ಸಂರಕ್ಷಣೆಯ ಮಹತ್ವದ ಬಗ್ಗೆ ಇನ್ನೂ ಹಲವು ಅಂಶಗಳನ್ನು ಕೆಳಗೆ ನೀಡಿದೆ, ಓದು. ಪ್ರಾಣಿಗಳು ಪರಿಸರದ ಸಮತೋಲನವನ್ನು ಉಳಿಸುವುದರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಪರಿಸರದ ಸಮತೋಲನ ಆಗುವುದಕ್ಕೋಸ್ಕರ ಪರಿಸರದಲ್ಲಿರುವ ಪ್ರಾಣಿಗಳನ್ನು ಯಾಕೆ ಸಂರಕ್ಷಣೆ ಮಾಡ್ಬೇಕನ್ನೋದು ಇದು ಈ ಕತಿಯೊಳಗೆ ಐತಿ ನೋಡ್ರಿ, ನೋಡ್ಕೊರಿ. ಸ್ಕ್ರೀನ್ಶಾಟ್ ಹೊಡ್ಕೊಂಡು ಓದ್ಕೋತಿದ್ರೆ ಓದ್ಕೊರಿ, ಇಲ್ಲ ಪಾಸ್ ಮಾಡಿ ಓದ್ಕೊರಿ. ಪ್ರಾಣಿಗಳ ನಾಶದಿಂದ ಪರಿಸರದಲ್ಲಿ ಆಹಾರದ ಅಭಾವ ಉಂಟಾಗಿ ಇತರ ಜೀವಿಗಳ ಮೇಲೆ ಪರಿಣಾಮ ಬೀರುತ್ತದೆ. ಪ್ರಾಣಿಗಳನ್ನು ನಾಶ ಮಾಡೋದ್ರಿಂದ ಆಹಾರದ ಅಭಾವ ಉಂಟಾಗ್ತೈತಿ ಮತ್ತು ಬೇರೆ ಜೀವಿಗಳ ಮೇಲೆ ಕೂಡ ಪರಿಣಾಮ ಉಂಟಾಗ್ತೈತಿ. ಇತ್ತೀಚೆಗೆ ಸರ್ಕಾರಗಳು ರಾಷ್ಟ್ರೀಯ ಅರಣ್ಯ, ವನ್ಯಜೀವಿಧಾಮ, ಪಕ್ಷಿಧಾಮ, ಅಭಯಾರಣ್ಯಗಳ ಮೂಲಕ ಪ್ರಾಣಿ ಸಂತತಿಯನ್ನು ರಕ್ಷಣೆ ಮಾಡುವ ಕ್ರಮ ಕೈಗೊಂಡಿದೆ. ಪ್ರಾಣಿಗಳ ಬೇಟೆಯನ್ನು ನಿಷೇಧಿಸಿದೆ. ಕರ್ನಾಟಕದಲ್ಲಿರುವ ರಾಷ್ಟ್ರೀಯ ಅಭಯಾರಣ್ಯ, ವನ್ಯಜೀವಿಧಾಮ ಮತ್ತು ಪಕ್ಷಿಧಾಮಗಳನ್ನು ಪಟ್ಟಿ ಮಾಡಿಕೊಂಡು, ಇದು ನಮಗೆ ಇಂಪಾರ್ಟೆಂಟ್ ಆಗ್ತದೆ, GK ಒಳಗೆ ಕೇಳ್ಬೋದು. ಇವೆಲ್ಲ ನೀವು ಪಟ್ಟಿ ಮಾಡಿ ಇಟ್ಕೋರಿ. ಮುಂದೆ GK ಒಳಗೆ CET ಒಳಗೆ ಕೇಳ್ಬೋದು. ಇದ್ರೊಳಗೆ TET ಒಳಗೆ ಕೇಳಲ್ಲ, CET ಒಳಗೆ ಕೇಳೇ ಕೇಳ್ತಾರೆ. ಅಭಯಾರಣ್ಯಗಳ ಬಗ್ಗೆ, ಯಾವ ಊರಲ್ಲಿ ರಾಷ್ಟ್ರೀಯ ಅಭಯಾರಣ್ಯ ಅದಾವು, ವನ್ಯಜೀವಿಧಾಮಗಳೆಲ್ಲದಾವು, ಪಕ್ಷಿಧಾಮಗಳೆಲ್ಲದಾವು, ಎಲ್ಲದರ ಬಗ್ಗೆನೂ ನಮಗೆ ಗೊತ್ತಿರಬೇಕು. ನಮ್ಮ ಸುತ್ತಲಿನ ಜೀವ ಪ್ರಪಂಚ ವಿಸ್ಮಯವಾಗಿದೆ. ಪರಿಸರದಲ್ಲಿ ಸಸ್ಯ ಪ್ರಾಣಿಗಳ ಬಗ್ಗೆ ತಿಳಿದು ಅದನ್ನು ಪರಿಸರದಲ್ಲಿ ರಕ್ಷಿಸುವ ಕೆಲಸ ಮಾಡಿದರೆ ನಾವು ಇಂದು ಕಾಣುತ್ತಿರುವ ಪರಿಸರ ಮುಂದಿನ ಪೀಳಿಗೆಗೆ ಕಾಣಸಿಗುತ್ತದೆ. ಪರಿಸರವನ್ನು ನಾವು ರಕ್ಷಿಸಿದರೆ ಅದು ನಮ್ಮನ್ನು ರಕ್ಷಿಸುತ್ತದೆ ಎಂಬ ಮಾತು ನಿನಗೆ ಸದಾ ನೆನಪಿರಲಿ. ಇಲ್ಲಿಗೆ ಒಂದನೇ ಪಾಠ ಮುಗೀತು, ಜೀವ ಪ್ರಪಂಚ. ನಿಮಗೆಲ್ಲರಿಗೂ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಸ್ವಲ್ಪ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಭಾಳ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇಲ್ಲ, ಒಂದು 8-10 ಇಂಪಾರ್ಟೆಂಟ್ ಆಗ್ಬೋದು. ಮತ್ತು ಪ್ರಾಣಿಗಳ ಜೀವಿತಾವಧಿಯ ಬಗ್ಗೆ ಒಂದು ಕೋಷ್ಟಕ ಇತ್ತಲ್ಲ, ಒಂದು ಟೇಬಲ್ ಇತ್ತಲ್ಲ, ಅದನ್ನು ನೆನ್ಪಿಟ್ಕೋರಿ. ಎಕ್ಸಾಮ್ನೊಳಗೆ ಬಂದಿತ್ತು ನಮ್ಗೆ TET ಒಳಗೆ ಹದ್ದಿಂದು ಕೇಳಿದರು. ಬೇಕಂದ್ರೆ ನೀವು ಕ್ವಶನ್ ಪೇಪರ್ಸ್ಗಳನ್ನು ಸರ್ಚ್ ಮಾಡಿ ನೋಡಿರಿ, ಪರಿಸರ ಅಧ್ಯಯನದ ಅಲ್ಲಿ ಸಿಗ್ತೈತೆ ನಿಮ್ಗೆ. ಇದೇ ಒಂದು 2-3 ವರ್ಷನಲ್ಲಿ 22, 23, 24 ಯಾವುದೇ ವರ್ಷನ್ಯಾಗ ಕೇಳ್ಯಾರ, ಯಾವ ವರ್ಷ ಅಂತ ಗೊತ್ತಿಲ್ಲ, ಒಟ್ಟು ಕೇಳ್ಯಾರ. ಅದಕ್ಕೋಸ್ಕರ ಅದನ್ನು ಕೂಡ ನೀವು ನೆನ್ಪಿಟ್ಕೋಬೇಕು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಮತ್ತು ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ.